ಫ್ರೆಂಡ್ಸ್, ಇವಾಗ ಬನ್ನಿ ನೀರು ದೋಸೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಅಕ್ಕಿನ ರಾತ್ರಿಯೇ ನೆನೆಯಕ್ಕಿಟ್ಟಿದ್ದೆ, ಹಾಗಾಗಿ ಇವಾಗ ಇದನ್ನೆಲ್ಲ ಸ್ವಲ್ಪ ವಾಶ್ ಮಾಡಿ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇವಾಗ ನೀರನ್ನೆಲ್ಲ ಶೋಧಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕೋಣ. ಮತ್ತು ಒಂದೇ ಒಂದು ಗುಂಟೂರು ರುಚಿಗೆ ಮಾತ್ರ. ಇದನ್ನ ಇವಾಗ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಕೊಳ್ಳೋಣ. ಇದನ್ನು ನುಣ್ಣಗೆ ರುಬ್ಕೋಬೇಕು, ತರಿ ತರಿಯಾಗಿರಬಾರ್ದು. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಬನ್ನಿ ಇವಾಗ ರುಬ್ಕೊಬರೋಣ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಇವಾಗ ಆ್ಯಡ್ ಮಾಡೋಣ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ ತಿನ್ಬೋದು ಇದನ್ನು. ಯಾವುದೇ ರೀತಿ ಮಸಾಲ ಹಾಕಿರಲ್ಲ, ಹಾಗಾಗಿ ಕಡಿಮೆ ಸಾಮಗ್ರಿಗಳಲ್ಲಿ ಮಾಡ್ಕೋಬೋದು. ನೋಡಿ, ಈ ಹದ ಇರಬೇಕು. ಮಕ್ಕಳ ಬಾಕ್ಸ್ಗೆ ಮತ್ತು ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದ್ರ ಜೊತೆ ಚಟ್ನಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸೌಟ್ ಮೇಲೆ ಈ ಥರ ಲೈನ್ ಹಾಕಿದ್ರೆ ಈ ಥರ ಆಗಬೇಕು. ಅಷ್ಟು ನೀರು ಹಾಕೋಬೇಕು, ಆವಾಗ ಕರೆಕ್ಟಾಗಿರುತ್ತೆ. ಇವಾಗ ಸ್ಟವ್ ಮೇಲೆ ಒಂದು ತವಾ ಇಟ್ಟಿದ್ದೀನಿ, ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ದೋಸೆನ ಯಾರು ಮಾಡೋಕ್ಕೆ ಬರಲ್ಲ ಅಂತಾರೋ ಅಂಥವರೆಲ್ಲ ಮಾಡ್ಬೋದು, ತುಂಬಾ ಈಸಿಯಾಗಿರುತ್ತೆ.
ನೋಡಿ, ಇವಾಗ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬರ್ತಾಯಿದೆ. ನಾನು ರಾತ್ರಿ ಟೈಮ್ ಮಾಡ್ಕೋಬೋದು ಅಂದರೆ, ಇಲ್ಲ ಅಂದ್ರೂ ಅಕ್ಕಿನ ಒಂದು 4 ಗಂಟೆ ಟೈಮ್ ಹುಣಿ ಹಾಕಬೇಕು. ಆ ನಂತರ ಮಾಡ್ಕೋಬೋದು. ನೋಡಿ ಹೇಗೆ ಬರ್ತಾಯಿದೆ ಅಂತ. ತುಂಬಾ ಸಾಫ್ಟಾಗಿರುತ್ತೆ. ಯಾರು ದೋಸೆ ಇಷ್ಟಪಡಲ್ಲ ಅಂಥವರೆಲ್ಲ ತಿಂತಾರೆ. ಈ ಥರ ನೀರು ದೋಸೆ ಮಾಡಿಕೊಟ್ರೆ ತುಂಬಾ ರುಚಿಯಾಗಿರುತ್ತೆ. ನೀರು ದೋಸೆ ಯಾವಾಗಲೂ ಆಗ್ತಾ ಆಗ್ತಾ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಬೇಗನೆ ಮಾಡ್ಕೋಬೋದು ಇದನ್ನು. ಇದನ್ನು ಚಿಕ್ಕ ಮಕ್ಕಳು ಮತ್ತು ದೊಡ್ಡವರು ಎಲ್ಲ ತಿನ್ಬೋದು. ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಮಾಡಿರುವಂಥ ನೀರು ದೋಸೆನ ಟೇಸ್ಟ್ ಮಾಡೋಣ.
ಸಖತ್ತಾಗಿದೆ ಅಮ್ಮ, ತುಂಬ ಟೇಸ್ಟಿಯಾಗಿದೆ. ಯಮ್ಮಿ, ತುಂಬಾ ಸಖತ್ತಾಗಿದೆ ಮಾತ್ರ ನೀರು ದೋಸೆ. ಇದನ್ನ ನಾವು ತುಪ್ಪದ ಜೊತೆನೂ ಕೂಡ ತಿನ್ಬೋದು ಅಲ್ವಾ ಅಮ್ಮ? ಯಮ್ಮಿ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಕಿಚನ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ.
ಇವಾಗ ತಾನೇ ತಿಂಡಿ ಎಲ್ಲ ಮುಗಿಸಿ ಮತ್ತೆ ಸ್ವಲ್ಪ ಕ್ಲೀನಿಂಗ್ ಇತ್ತು, ಕ್ಲೀನಿಂಗ್ ಎಲ್ಲ ಮುಗಿಸ್ದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.